ತಂದೆ ಒಪ್ಪಿದ್ರು, ತಾಯಿ ಒಪ್ಪಿರಲಿಲ್ಲ. ಆದರೆ ತಂದೆ ತಾಯಿ ಒಪ್ಪೋಕ್ಕಿಂತ ಹೆಚ್ಚಾಗಿ ನನಗೆ ಒಂದಷ್ಟು, ಯಾಕಂದ್ರೆ ಆ ಎಕ್ಸ್ಪೋಜರೇ ಇಲ್ಲ ನಮಗೆ, ನನಗೆ ಒಂದಷ್ಟು I had lot of limitation ಏನೋ. ಯಾಕಂದರೆ body language is very different. ಸಿನಿಮಾಗೆ ಬೇಕಾಗಿರುವಂತಹ ಬಾಡಿ ಲ್ಯಾಂಗ್ವೇಜ್ ಆನ್ ಸ್ಕ್ರೀನ್, ನಾವೇನೋ ನಾವು ಏನು ಪರದೆ ಮೇಲೆ ಒಂದು ಗ್ಲ್ಯಾಮರ್ ಅಂತ ಹೇಳ್ತೀವಿ, ಅದಕ್ಕೊಂದು ಬೇರೆ ಬಾಡಿ ಲ್ಯಾಂಗ್ವೇಜ್ ಬೇಕು, which I did not have it in me. And ಆ ಬಾಡಿ ಸ್ಟ್ರಕ್ಚರು ಇರಲಿಲ್ಲ ನನಗೆ, ಬಾಡಿ ಲ್ಯಾಂಗ್ವೇಜು ಇರಲಿಲ್ಲ. So I think I came across as a misfit ಹೇಳಬೇಕಂತ ಹೇಳಿದ್ರೆ. I was not a fit. Kannada cinema ರಂಗದಲ್ಲಿ ನಾನು ಏನು ಫಿಟ್ ಅಂತ ಅನ್ನಿಸ್ತಾ ಇರಲಿಲ್ಲ. ಒಂದು ಸ್ಕಿನ್ ಟೆಕ್ಸ್ಚರ್ ಅಥವಾ skin colour was too fair ಅಂತ, ಮತ್ತು ನನ್ನ ಫೇಸ್ ಸ್ಟ್ರಕ್ಚರ್ ವಾಸ್ ಲಿಟಲ್ ಬೇರೆ ಥರ ಇತ್ತು, ಸ್ವಲ್ಪ ಕೋನಿಕಲ್ ಫೇಸ್, ಆಮೇಲೆ ವೆರಿ ಬೋನಿ, ತುಂಬ ಸಣ್ಣ ಇದ್ದಿದ್ದು, ಬೋನಿ ಬೋನಿ ಇದೆ, ಆಲ್ that. ಜೊತೆಗೆ ಈ ಥರ ಧ್ವನಿ, ದಪ್ಪ ಧ್ವನಿ, ಇದೆಲ್ಲ ಒಂಥರ ಯಾವುದೂ it is it it is completely a misfit. ಆದರೆ ಕೆಲವರಿಗೆ they saw, Kudlu sir ಮೊದಲು ನೋಡಿದ್ರು, but he thought I was very beautiful, ಆಯಿತಾ. ಆಮೇಲೆ K V Raju sir next ನೋಡಿದಾಗ then he thought more than beauty, he thought I was too talented and flexible. According to him I could do many things ಅಂತ, ಕೇಪಬಲ್ ಅಂತ ಅನಿಸ್ತು. ಒಬ್ಬೊಬ್ಬರಿಗೆ ಒಂದೊಂದು ಥರ ಅನ್ನಿಸ್ತು. Never never anybody thought that I am this one ಏನೋ ಸಿನಿಮಾ ಮಟೀರಿಯಲ್ ಅಂತ ಯಾರಿಗೂ ಅನಿಸ್ಲಿಲ್ಲ. And it took me long time to ನನ್ನನ್ನು ನಾನು ಅದರಲ್ಲಿ ಫಿಟ್ ಮಾಡ್ಕೊಳ್ಳೋಕ್ಕೆ ನನಗೆ ತುಂಬ ಟೈಮ್ ಹಿಡೀತು. And I was not a person ತುಂಬ ಬೋಲ್ಡಾಗಿ ಮೇಕಪ್ ಮಾಡೋ ಅಂಥದ್ದಾಗಲಿ, bold hair styles, I was not really for it. Style ಅಂತ ಅಲ್ಲ, I was not into it ever. So ಇದೊಂದು ದಿಸ್ ಒಂದು ಅನ್ಕನ್ವೆನ್ಷನಲ್ ಇದರಲ್ಲಿ ಈ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಇದ್ದಂತಹ ಒಂದು ಪ್ಯಾಟರ್ನ್ಗೆ ಫಿಟ್ ಆಗೋಕ್ಕೆ it was difficult, it was very difficult in fact. ನನಗೂ ಕಷ್ಟ ಆಗ್ತಿತ್ತು, ಅವರಿಗೂ ಕಷ್ಟ ಆಗ್ತಾಯಿತ್ತು. ಬಟ್ ಸ್ವಲ್ಪ ಜನಕ್ಕೆ lot of appreciation they had for me. Like Bargur sir have has a greatest appreciation for me. S Ramachandra sir ಅಂತ ಇದ್ರು cameraman, he loved me for on for the camera. Camera ಲೆನ್ಸ್ಗೆ he thought that I am so good, my skin and the way I look, everything, he just loved it. And we ನಾವು ಆಲ್ಮೋಸ್ಟ್ ಒಂದು ಮೂರು ಸಿನಿಮಾ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. Kavitha Lankesh, of course, she felt very comfortable with me. So ಹೀಗೆ ಹೀಗೆ ಆಮೇಲೆ ಅದು ನನಗೆ ಹೇಗಾಗ್ತಾ ಹೋಯ್ತು ಅಂದರೆ, I understood there is something not so right. ಅಂದರೆ ಈಗ ಕೆಲವ್ರನ್ನ ನಾವು ಹಾಗೆ ಒಪ್ಕೊಂಡು ಬಿಡ್ತೀವಿ. Let's say Dimple Kapadia, then she is just accepted. Divya Bharathi accepted, Shruti ಅವರು ಅಕ್ಸೆಪ್ಟೆಡ್, ಏನೋ You name the people, some of them you just accept and some we do not accept at all. So ನಂದು ಒಂಥರ accepted but not accepted, accepted not accepted ಆ ಥರ ಇತ್ತು. ಆಮೇಲೆ ನನಗೆ ಹೆಂಗಾಯ್ತು ಅಂದರೆ, ನನ್ನ ಮನಸ್ಸಿಗೆ ಯಾರು ನನಗೆ ಹೌದು we accept you the way you are and whatever you do ಅಂತ ಹೇಳೋರ ಜೊತೆಯಲ್ಲಿ ನನಗೂ ಒಂದು ಕಂಪ್ಯಾಟಿಬಿಲಿಟಿ ಬೆಳೀತಾ ಹೋಯಿತು. ನಾನು ಆಮೇಲೆ ಅಂಥವ್ರ ಜೊತೆನೇ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ.